ಮುಂಬೈನ ಐಕಾನಿಕ್ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಇಪ್ಪತ್ತೈದನೇ ಪಂದ್ಯದಲ್ಲಿ Mumbai Indians ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ವಿರುದ್ಧ ಏಳು ವಿಕೆಟ್ಗಳ ಸುಲಭ ಗೆಲುವನ್ನು ದಾಖಲಿಸಿದೆ. ಬೌಲಿಂಗ್ನಲ್ಲಿ ಹೆಚ್ಚಿನ ರನ್ ಬಿಟ್ಟು ಕೊಟ್ಟರೂ Mumbai Indians ತಂಡ ಬ್ಯಾಟಿಂಗ್ನಲ್ಲಿ ಸೂಕ್ತ ಪ್ರತ್ಯುತ್ತರ ಕೊಡ್ತು. ಹಾಗೆ ಪ್ರಸಕ್ತ ಪಂದ್ಯಾವಳಿಯಲ್ಲಿ ಹ್ಯಾಟ್ರಿಕ್ ಸೋಲಿನ ಬಳಿಕ ಎರಡನೇ ಗೆಲುವನ್ನ ದಾಖಲಿಸಿದೆ. ಇನ್ನೊಂದು ಕಡೆ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡಿದ ಹೊರತಾಗಿಯೂ ಅತ್ಯಂತ ಕಳಪೆ ಬೌಲಿಂಗ್ ವಿಭಾಗವನ್ನು ಹೊಂದಿದ್ದ RCB ತಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ IPL ನಲ್ಲಿ ಸತತ ನಾಲ್ಕನೇ ಹಾಗೂ ಒಟ್ಟಾರೆ ಐದನೇ ಸೋಲನ್ನು ಅನುಭವಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ ರಜತ್ ಪಾಟಿದಾರ್, ನಾಯಕ ಫಾಫ್ ಡುಪ್ಲೆಸಿಸ್ ಹಾಗೆ Dinesh Karthik ಅವರ ಅರ್ಧ ಶತಕಗಳ ನೆರವಿನಿಂದ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತಾರು ರನ್ ಗಳಿಸಿತು. ನೂರ ತೊಂಬತ್ತೇಳು ರನ್ಗಳ ಗುರಿ ಬೆನ್ನಟ್ಟಿದ Mumbai Indians ತಂಡ Ishan Kishan, Rohit Sharma, Suryakymar Yadav ಅವರ ಸ್ಫೋಟಕ ಬ್ಯಾಟಿಂಗ್ ಸಹಾಯದಿಂದ ಕೇವಲ ಹದಿನೈದು ಪಾಯಿಂಟ್ ಮೂರು ಓವರ್ಗಳಲ್ಲೇ ಮೂರು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತೊಂಬತ್ತು ರನ್ ಗಳಿಸಿ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ಕಾಣಿತು. Mumbai Indians ಬ್ಯಾಟಿಂಗ್ ಇನ್ನಿಂಗ್ಸ್ ಶುರು ಮಾಡಿದ Rohit Sharma, Ishan Kishan ಆರಂಭದಿಂದಲೇ ಆಕ್ರಮಣಕಾರಿ ಆಟಕ್ಕೆ ಮುಂದಾಗಿ ಉತ್ತಮ ಆರಂಭ ನೀಡಿದ್ರು. ಈ ಜೋಡಿ ಮೊದಲ ವಿಕೆಟ್ಗೆ ಕೇವಲ ಎಂಟು ಪಾಯಿಂಟ್ ಐದು ಓವರ್ಗಳಲ್ಲೇ ನೂರ ಒಂದು ರನ್ಗಳ ಜೊತೆಯಾಟ ನಿರ್ಮಿಸಿದ್ರು. ಇನ್ನು Suryakymar Yadav ಕೂಡ ಐವತ್ತೆರಡು ರನ್ ಸಿಡಿಸಿದ್ರೆ Hardik Pandya ಮೂರು ಸಿಕ್ಸರ್ಗಳ ನೆರವಿನಿಂದ ಇಪ್ಪತ್ತೊಂದು ರನ್ ಗಳಿಸಿದ್ರು. ಮೊದಲು ಇನ್ನಿಂಗ್ಸ್ ಶುರು ಮಾಡಿದ RCB ತಂಡ Virat Kohli ಹಾಗೆ ಫಾಫ್ ಡುಪ್ಲೆಸಿಸ್ ದೊಡ್ಡ ಆರಂಭ ನೀಡೋದಕ್ಕೆ ಫೇಲ್ಯೂರ್ ಆದ್ರು. ಇನ್ನು will Jacks ಕೇವಲ ಎಂಟು ರನ್ಗಳಿಗೆ ಔಟ್ ಆದ್ರು. ರಜತ್ ಪಟಿದಾರ್ ಐವತ್ತು ರನ್ಗಳನ್ನ ಸಿಡಿಸಿ ವಿಕೆಟ್ ಒಪ್ಪಿಸಿದ್ರು. ನಂತರ ಬಂದ ಗ್ಲೆನ್ ಮ್ಯಾಕ್ಸ್ವೆಲ್ ಸೊನ್ನೆ ಸುತ್ತಿದ್ರು. ಫಾಫ್ ಡುಪ್ಲೆಸಿಸ್ ಅರವತ್ತೊಂದು ರನ್ ಗಳಿಸಿದ್ರು. ನಂತರ ಇಂಪ್ಯಾಕ್ಟ್ ಪ್ಲೇಯರ್ ಸೌರವ್ ಚೌಹಾಣ್ ಒಂಬತ್ತು ರನ್ ಗಳಿಸಿದ್ರು. ಕೊನೆಯಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ Dinesh Karthik ಕೇವಲ ಇಪ್ಪತ್ಮೂರು ಎಸೆತಗಳಲ್ಲೇ ಐವತ್ಮೂರು ರನ್ ಗಳಿಸಿದ್ರು. ಬೌಲಿಂಗ್ನಲ್ಲಿ Mumbai Indians ಪರ ಜಸ್ಪ್ರೀತ್ ಬುಮ್ರಾ ಮಾರಕ ಬೌಲಿಂಗ್ ದಾಳಿ ನಡೆಸಿದ್ರು. ನಾಲ್ಕು ಓವರ್ಗಳ ಕೋಟಾದಲ್ಲಿ ಇಪ್ಪತ್ತೊಂದು ರನ್ ಕೊಟ್ಟು ಐದು ವಿಕೆಟ್ ಕಬಳಿಸಿದ್ರು. ಉಳಿದಂತೆ ಜೆರಾಲ್ಡ್ ಕೊಯೆಟಿ, ಆಕಾಶ್ ಮಧ್ವಾಲ್, ಶ್ರೇಯಸ್ ಗೋಪಾಲ್ ಒಂದೊಂದು ವಿಕೆಟ್ ಪಡೆದ್ರು. ಆದರೆ RCB ಯ ಕೆಟ್ಟ ಬೌಲಿಂಗ್ನಿಂದ ಹೆಚ್ಚು ವಿಕೆಟ್ಗಳನ್ನು ಕೂಡ ತೆಗೆಯೋದಕ್ಕಾಗಲಿಲ್ಲ. ಹೆಚ್ಚು ರನ್ ಬಿಟ್ಕೊಟ್ಟು ತಂಡದ ಸೋಲಿಗೆ ಬೌಲರ್ಗಳೇ ಕಾರಣರಾದರು.